ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ರಾವಣನು ಲಂಕೆಯನ್ನು ಪಡೆದದ್ದು ಎಂಬ ಹನ್ನೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮ, ಆಮೇಲೆ ಸುಮಾಲಿಯು ತನ್ನ ಮಗಳ ಮಕ್ಕಳಾದ ರಾವಣಾದಿಗಳು ತಪಸ್ಸು ಮಾಡಿದ್ದನ್ನು, ರಾವಣನು ಬ್ರಹ್ಮದೇವನಿಂದ ವರವನ್ನು ಪಡೆದ ವೃತ್ತಾಂತವನ್ನು ತಿಳಿದು ತನ್ನ ಮನಸ್ಸಿನಲ್ಲಿದ್ದ ಭಯವನ್ನು ಬಿಟ್ಟು ತನ್ನ ಪರಿವಾರವನ್ನು ಕೂಡಿಕೊಂಡು ಪಾತಾಳ ಲೋಕದಿಂದ ತನ್ನ ಮೊಮ್ಮಗನಾದ ರಾವಣನ ಸಮೀಪಕ್ಕೆ ಬಂದು ಹರ್ಷಾತಿಶಯದಿಂದ ಹೀಗೆಂದನು: ಮಗನೇ, ದೈವಾನುಕೂಲದಿಂದ ನನ್ನ ಮನಸ್ಸಿನ ಬಯಕೆಯು ಸಂದಿತು. ನೀನು ಬ್ರಹ್ಮದೇವನ ವರದಿಂದ ಮೂರು ಲೋಕಗಳ ಅಧಿಪತ್ಯವನ್ನು ಪಡೆದೆ. ದೇವೇಂದ್ರನ ಭೇದ ತಂತ್ರದಿಂದ ನಾರಾಯಣನಿಗೆ ಅಂಜಿಕೊಂಡು ನಾವು ಪಾತಾಳ ಲೋಕವನ್ನು ಆಶ್ರಯಿಸಿದ್ದೆವು. ಇನ್ನು ನಮ್ಮ ಮನಸ್ಸಿನಲ್ಲಿ ನಾರಾಯಣನು ಬಂದು ಬಾಧಿಸುವನೆಂಬ ಭಯವು ತೊಲಗಿತು. ನಾವು ಅನೇಕ ಬಾರಿ ನಾರಾಯಣನಿಗೆ ಅಂಜಿಕೊಂಡು ನಮ್ಮ ರಾಜಧಾನಿಯಾದ ಲಂಕಾ ಪಟ್ಟಣವನ್ನು ಬಿಟ್ಟು ಪಾತಾಳ ಲೋಕವನ್ನು ಸೇರಿದೆವು. ಲಂಕಾ ಪಟ್ಟಣವು ನಮ್ಮದು. ಅದು ಪೂರ್ವದಲ್ಲಿ ನಮ್ಮ ರಾಕ್ಷಸರಿಗೆ ಆವಾಸ ಸ್ಥಾನವಾಗಿತ್ತು. ಈಗ ಕುಬೇರನು ಅದನ್ನು ಆಕ್ರಮಿಸಿಕೊಂಡಿದ್ದಾನೆ. ಸಾಮದಾನ ಭೇದ ದಂಡಗಳೆಂಬ ಚತುರ ಉಪಾಯಗಳಲ್ಲಿ ಯಾವುದಾದರಿಂದ ಯಾವುದರಿಂದಲಾದರೂ ಲಂಕಾ ಪಟ್ಟಣದಿಂದ ಕುಬೇರನನ್ನು ಕದಲಿಸಿದೆಯಾದರೆ ನೀನು ನಮಗೆಲ್ಲರಿಗೂ ಅರಸನಾಗಿ ಲಂಕಾ ಪಟ್ಟಣಕ್ಕೆ ಒಡೆಯನಾಗುವೆ, ಇದರಲ್ಲಿ ಸಂಶಯವಿಲ್ಲ ಎಂದು ನುಡಿದನು. ರಾವಣನು ತನ್ನ ಅಜ್ಜನಾದ ಸುಮಾಲಿಯನ್ನು ಕುರಿತು, ಕುಬೇರನು ನನಗೆ ಹಿರಿಯಣ್ಣನಾದ ಮೇಲೆ ಆತನನ್ನು ಹೊರಡಿಸ ಹೇಳುವುದು ಯುಕ್ತವೇ ಎಂದು ಕೇಳಿದನು. ಆ ಮಾತನ್ನು ಕೇಳಿ ಸುಮಾಲಿಯು ರಾವಣನಿಗೆ ತನ್ನ ಅಣ್ಣ ಕುಬೇರನ ವಿಷಯದಲ್ಲಿ ಗೌರವ ಭಾವವಿರುವುದನ್ನು ತಿಳಿದು ಸಮಯ ಸರಿಯಾಗಿಲ್ಲವೆಂದು ಮರು ಮಾತಾಡದೆ ಆಗ ಸುಮ್ಮನಾದನು. ಕೆಲವು ದಿನಗಳನ್ನು ಕಳೆದು ಪುನಃ ಪ್ರಹಸ್ತನೆಂಬ ರಾಕ್ಷಸನನ್ನು ರಾವಣನಿಗೆ ಬೋಧಿಸಲು ಕಳುಹಿಸಿದನು. ಪ್ರಹಸ್ತನು ರಾವಣನನ್ನು ಕುರಿತು ವಿನಯದಿಂದ, ಎಲೈ ರಾವಣನೇ, ಕೇಳು, ಪರಾಕ್ರಮಿಗಳಿಗೆ ಸೋದರ ವಾತ್ಸಲ್ಯವೆಂಬುದಿಲ್ಲ. ಅಣ್ಣ ಗುರು ಹಿರಿಯರೆಂಬ ತಾರತಮ್ಯವನ್ನು ನೋಡುವುದು ಕ್ಷತ್ರಿಯ ಧರ್ಮವಲ್ಲ. ಪೂರ್ವದಲ್ಲಿ ಅದಿತಿ ದಿತಿ ಎಂಬ ಇಬ್ಬರು ಅಕ್ಕ ತಂಗಿಯರಿದ್ದರು. ಅವರು ರೂಪ ಲಾವಣ್ಯ ಸೌಂದರ್ಯಗಳಿಂದ ಮನೋಹರವಾಗಿದ್ದರು. ಅವರಿಬ್ಬರು ಕಶ್ಯಪ ಬ್ರಹ್ಮನ ಪತ್ನಿಯರು. ಅವರಿಬ್ಬರಲ್ಲಿ ಅದಿತಿಯು ಲೋಕನಾಯಕರಾದ ದೇವತೆಗಳನ್ನು ಪಡೆದಳು, ದಿತಿಯು ದೈತ್ಯರನ್ನು ಪಡೆದಳು.
ದೈತ್ಯರು ಸಮಸ್ತ ಭೂಮಂಡಲವನ್ನು ಆಳಿಕೊಂಡಿದ್ದರು. ಆಮೇಲೆ ಆದಿಪುರುಷನಾದ ನಾರಾಯಣನು ಸಮಸ್ತ ದೈತ್ಯರನ್ನು ಸಮರದಲ್ಲಿ ಸೋಲಿಸಿ ಮೂರು ಲೋಕಗಳ ಅಧಿಪತ್ಯವನ್ನು ದೇವತೆಗಳಿಗೆ ಕೊಟ್ಟನು. ಈ ಭ್ರಾತೃದ್ರೋಹವು ಹಿಂದೆಯೇ ನಡೆದಿರುತ್ತದೆ. ಆದ ಕಾರಣ ನೀನು ನನ್ನ ಮಾತನ್ನು ಕೇಳಿ ನಮ್ಮ ಪೂರ್ವದವರು ನಡೆಸಿದ ಪರಾಕ್ರಮವನ್ನು ಪರಾಕ್ರಮಗಳನ್ನು ಕೈಗೊಂಡು ಸುಖವಾಗಿರು ಎಂದು ಹೇಳಿದನು. ಬಳಿಕ ರಾವಣನು ಒಂದು ಕ್ಷಣ ಮಾತ್ರ ಆಲೋಚನೆ ಮಾಡಿ ಸಂತೋಷದಿಂದ ಹಾಗೆಯೇ ಮಾಡುವುದಾಗಿ ಒಪ್ಪಿದನು ಮತ್ತು ತನ್ನ ಮನಸ್ಸಿನಲ್ಲಿ ಮಾಡಬೇಕಾದ ಕಾರ್ಯವನ್ನು ನಿಶ್ಚಯಿಸಿಕೊಂಡು ಸಂತೋಷಾತಿಶಯದಿಂದ ಆಗಲೇ ತನ್ನ ಬಲವನ್ನು ಕೂಡಿಕೊಂಡು ತ್ರಿಕೂಟ ಪರ್ವತಕ್ಕೆ ಹೋಗಿ ಲಂಕಾ ಪಟ್ಟಣದ ಹೊರವಲಯದಲ್ಲಿ ನಿಂತನು. ಆಗ ಕಾರ್ಯಸ್ಥಿತಿಯನ್ನು ಬಲ್ಲ ಪ್ರಹಸ್ತನನ್ನು ಕುರಿತು, ಎಲೈ ಪ್ರಹಸ್ತ, ನೀನು ಎಲ್ಲ ಕಾರ್ಯಸ್ಥಿತಿಯನ್ನು ಬಲ್ಲವನು. ಆದ ಕಾರಣ ನನ್ನ ಹಿರಿಯಣ್ಣನಾದ ಕುಬೇರನ ಸಮೀಪಕ್ಕೆ ಹೋಗಿ ಕೈ ಮುಗಿದುಕೊಂಡು ಪೂರ್ವದಲ್ಲಿ ಲಂಕಾ ಪಟ್ಟಣವು ರಾಕ್ಷಸರ ರಾಜಧಾನಿಯಾಗಿತ್ತು ಎನ್ ಅದನ್ನು ಆಶ್ರಯಿಸಿಕೊಂಡಿರುವುದು ನಿನಗೆ ನೀತಿಯಲ್ಲ. ಈ ಪಟ್ಟಣವನ್ನು ನನಗೆ ಕೊಟ್ಟು ನೀನು ಮತ್ತೊಂದು ಸ್ಥಳಕ್ಕೆ ತೆರಳಿದೆಯಾದರೆ ನನ್ನ ಮನಸ್ಸಿಗೆ ಸಂತೋಷವಾಗುವುದು. ನೀನು ಧರ್ಮವನ್ನು ರಕ್ಷಿಸಿದವನಾಗುವೆ ಎಂದು ನುಡಿ ಎಂದು ಹೇಳಿ ಕಳುಹಿಸಿದನು. ಪ್ರಹಸ್ತನು ಲಂಕಾ ಪಟ್ಟಣಕ್ಕೆ ಹೋಗಿ ಕುಬೇರನನ್ನು ಕಂಡು ಅಭಿವಂದಿಸಿ ಕೈ ಮುಗಿದುಕೊಂಡು, ಜಿಯ ಧನೇಶ್ವರ, ನಿನ್ನ ತಮ್ಮನಾದ ರಾವಣನು ನನ್ನನ್ನು ಕಳಿಸಿದ್ದಾನೆ. ಅವನು ಹೀಗೆಂದು ಹೇಳಿದ್ದಾನೆ, ಪೂರ್ವದಲ್ಲಿ ಲಂಕಾಪಟ್ಟಣವು ಸುಮಾಲಿ, ಮಾಲ್ಯವಂತ ಮೊದಲಾದ ರಾಕ್ಷಸರು ಅನುಭವಿಸಿದ ಪಟ್ಟಣವಾದ ಕಾರಣ ಅದು ಅವರ ವಂಶದಲ್ಲಿ ಹುಟ್ಟಿದ ನನಗೆ ಸೇರಬೇಕು. ಅದನ್ನು ಸಾಮದಿಂದ ನನಗೆ ಬಿಟ್ಟುಕೊಡಬೇಕು, ಅಂದರೆ ಸಮಾಧಾನದಿಂದ ನನಗೆ ಬಿಟ್ಟುಕೊಡಬೇಕು. ಹೀಗೆಂದು ಹೇಳಿ ನನ್ನನ್ನು ನಿನ್ನ ಬಳಿಗೆ ಕಳುಹಿಸಿದನು ಎಂದು ನುಡಿದನು. ಕುಬೇರನು, ಎಲೈ ಪ್ರಹಸ್ತ, ಈ ಲಂಕಾ ಪಟ್ಟಣವು ನನ್ನ ಐಶ್ವರ್ಯವು ರಾಜ್ಯವು ರಾವಣನಿಗೂ ಸೇರಿದ್ದು. ಆತನು ಬಂದು ಸುಖದಿಂದ ಈ ರಾಜ್ಯವನ್ನು ನನ್ನೊಡನೆ ಅನುಭವಿಸಿಕೊಂಡಿರಲೆಂದು ರಾವಣನೊಡನೆ ಹೇಳು ಎಂದು ಹೇಳಿ ಕಳುಹಿಸಿದನು. ಆಮೇಲೆ ತನ್ನ ತಂದೆಯಾದ ವಿಶ್ರವಸ್ಸಿನ ಸಮೀಪಕ್ಕೆ ಹೋಗಿ ಅಭಿವಂದಿಸಿ, ತಂದೆಯೇ, ನನ್ನ ತಮ್ಮನಾದ ರಾವಣನು ಪೂರ್ವದಲ್ಲಿ ಲಂಕಾಪಟ್ಟಣವು ತನ್ನ ಪೂರ್ವಿಕರಾದ ರಾಕ್ಷಸರು ಆಳಿದಂತಹದ್ದೆಂದು, ಅಲ್ಲಿ ನಾನಿರುವುದು ಉಚಿತವಲ್ಲವೆಂದು, ನಾನು ಲಂಕಾಪಟ್ಟಣವನ್ನು ಆತನ ವಶಕ್ಕೆ ಬಿಟ್ಟುಕೊಡಬೇಕೆಂದು ಒಬ್ಬ ದೂತನ ಕೈಯಲ್ಲಿ ಹೇಳಿ ಕಳುಹಿಸಿದನು. ಮುಂದೆ ನಾನೇನು ಮಾಡಬೇಕೆಂಬುದನ್ನು ಹೇಳು ಎಂದು ಕೇಳಿದನು.
ಆ ಮಾತನ್ನು ಕೇಳಿ ವಿಶ್ರವಸ್ಸು, ಕುಬೇರ, ರಾವಣನು ನನ್ನ ಸಮೀಪಕ್ಕೆ ಬಂದು ತನಗೆ ಲಂಕಾಪಟ್ಟಣವನ್ನು ಬಿಡಿಸಿಕೊಡಬೇಕೆಂದು ಹೇಳಿದನು. ನಾನು ಬಹಳವಾಗಿ ಕೋಪಿಸಿಕೊಂಡು ಅಣ್ಣನ ರಾಜ್ಯವನ್ನು ಬಯಸುವುದು ಉಚಿತವಲ್ಲವೆಂದು ಹೇಳಿದನು. ಆದರೂ ದುರಾತ್ಮನಾದ ರಾವಣನು ತನಗೆ ಬ್ರಹ್ಮದೇವನಿಂದ ವರವಾಯಿತೆಂಬ ಗರ್ವಾತಿಶಯದಿಂದ ನನ್ನ ಮಾತನ್ನು ಕೇಳದೆ ನಿನ್ನ ರಾಜ್ಯವನ್ನು ಬಯಸಿದ ಮೇಲೆ ನೀನು ಮಾಡುವುದೇನು? ಬ್ರಹ್ಮದೇವನ ವರದಿಂದ ಗರ್ವಿಸಿದ ದುರಾತ್ಮನಾದ ರಾವಣನು ಧರ್ಮ ಅಧರ್ಮಗಳ ವಿವೇಕವನ್ನು ಅರಿಯನು. ಆತನಿಗೆ ನನ್ನ ಶಾಪದಿಂದ ದುರ್ಜನ ಪ್ರಕೃತಿ ಬಂದದ್ದನ್ನು ನೀನು ಬಲ್ಲೆಯಾದ ಕಾರಣ ನೀನು ನಿನ್ನ ಮಿತ್ರ ಬಾಂಧವರ ಸಹಿತವಾಗಿ ಲಂಕಾ ಪಟ್ಟಣವನ್ನು ಬಿಟ್ಟು ಕೈಲಾಸ ಪರ್ವತದಲ್ಲಿ ವಾಸ ಮಾಡಿಕೊಂಡು ಸುಖವಾಗಿರು. ಕೈಲಾಸ ಪರ್ವತದಲ್ಲಿ ಸಮಸ್ತ ನದಿಗಳಿಗೂ ಉತ್ತಮವಾದ ಮಂದಾಕಿನಿ ಎಂಬ ನದಿಯಿದೆ. ಆ ನದಿಯಲ್ಲಿ ಬಾಲಸೂರ್ಯ ಪ್ರಭೆಯಂತೆ ಹೊಳೆಯುವ ಚಿನ್ನದ ಕಮಲಗಳಿವೆ. ಅಲ್ಲಿ ದೇವಗಂಧರ್ವ ಕಿನ್ನರ ಕಿಂಪುರುಷಾದಿಗಳು ಅಪ್ಸರ ಸ್ತ್ರೀಯರು ಜಲಕ್ರೀಡೆ ಮಾಡಿಕೊಂಡಿರುವರು. ಆ ಪರ್ವತಕ್ಕೆ ಹೋಗಿ ಸುಖವಾಗಿರುವುದೇ ಯುಕ್ತವಲ್ಲದೆ ದುರಾತ್ಮನಾದ ರಾವಣನೊಡನೆ ವೈರವನ್ನು ಬೆಳೆಸುವುದು ಯುಕ್ತವಲ್ಲ. ಆತನಿಗೆ ಬ್ರಹ್ಮದೇವನು ವರವನ್ನು ಕೊಟ್ಟ ವೃತ್ತಾಂತವನ್ನು ನೀನು ಬಲ್ಲೆಯಲ್ಲ ಎಂದು ಹೇಳಿದನು. ಕುಬೇರನು ತನ್ನ ತಂದೆಯ ವಾಕ್ಯವನ್ನು ಮಹಾಪ್ರಸಾದವೆಂದು ಅಂಗೀಕರಿಸಿ ತನ್ನ ಸ್ತ್ರೀ ಪ್ರಧಾನ ಸ್ತ್ರೀ ಪ್ರಧಾನ ಪುರಜನ ಪುರ ಪರಿಜನರ ಸಹಿತವಾಗಿ ಲಂಕಾ ಪಟ್ಟಣವನ್ನು ಬಿಟ್ಟು ಕೈಲಾಸ ಪರ್ವತಕ್ಕೆ ತೆರಳಿದನು. ಅನಂತರ ಪ್ರಹಸ್ತನು ಆ ಪಟ್ಟಣದಿಂದ ರಾವಣನ ಸಮೀಪಕ್ಕೆ ಹೋಗಿ ಕುಬೇರನು ಲಂಕಾ ಪಟ್ಟಣವನ್ನು ಬಿಟ್ಟು ಹೋದ ವೃತ್ತಾಂತವನ್ನು ವಿಸ್ತಾರವಾಗಿ ಹೇಳಿ ಅತ್ಯಂತ ಸಂತುಷ್ಟ ಚಿತ್ತನಾಗಿ, ಎಲೈ ರಾವಣೇಶ್ವರ, ನಿನ್ನ ಮನೋರಥವು ಸಂದಿತು. ಇನ್ನು ಮೇಲೆ ಸಂಶಯವನ್ನು ಬಿಟ್ಟು ನಮ್ಮನ್ನು ಕೂಡಿಕೊಂಡು ಲಂಕಾ ಪಟ್ಟಣದಲ್ಲಿ ವಾಸವಾಗಿದ್ದುಕೊಂಡು ನಿನ್ನ ಧರ್ಮವನ್ನು ಪಾಲಿಸಿಕೊಂಡು ಸುಖವಾಗಿರು ಎಂದು ನುಡಿದನು. ಆ ಮಾತನ್ನು ಕೇಳಿ ರಾವಣನು ಹರ್ಷಾತಿಶಯದಿಂದ ತನ್ನ ತಮ್ಮಂದಿರಾದ ಕುಂಭಕರ್ಣಾದಿಗಳನ್ನು ಕರೆದುಕೊಂಡು ತನ್ನ ಪ್ರಧಾನ ಪರಿಜನ ಸಹಿತನಾಗಿ ದೇವೇಂದ್ರನು ಅಮರಾವತಿಯನ್ನು ಪ್ರವೇಶಿಸುವಂತೆ ರಾಜಬೀದಿಗಳಿಂದ ರಮಣೀಯವಾದ ಲಂಕಾ ಪಟ್ಟಣವನ್ನು ಪ್ರವೇಶಿಸಿದನು. ಬಳಿಕ ರಾಕ್ಷಸರೆಲ್ಲರೂ ಸೇರಿ ರಾವಣನಿಗೆ ಪಟ್ಟಾಭಿಷೇಕ ಮಾಡಲು ಅವನು ಲಂಕಾಪುರಿಯನ್ನೇ ವಾಸಸ್ಥಾನವನ್ನಾಗಿ ಮಾಡಿಕೊಂಡನು. ಆಗ ಆ ಪಟ್ಟಣವು ಎಲ್ಲಿ ನೋಡಿದರೂ ಮೇಘಗಳಂತೆ ರಮಣೀಯವಾದ ತನುಕಾಂತಿಯುಳ್ಳ ರಾಕ್ಷಸ ಜನರಿಂದ ತುಂಬಿ ಮನೋಹರವಾಗಿ ಶೋಭಿಸುತ್ತಿತ್ತು. ಇತ್ತ ತನ್ನ ತಂದೆಯಾದ ವಿಶ್ರವಸ್ಸಿನ ಅಪ್ಪಣೆಯಿಂದ ಕೈಲಾಸ ಪರ್ವತಕ್ಕೆ ತೆರಳಿದ ಕುಬೇರನು ಚಂದ್ರಮಂಡಲದಂತೆ ರಮಣೀಯವಾಗಿ ಶೋಭಿಸುತ್ತಿದ್ದ ಕೈಲಾಸ ಪರ್ವತದಲ್ಲಿ ರಮಣೀಯವಾದ ದಿವ್ಯ ಗ್ರಹಗಳಿಂದ ಅಲಂಕರಿಸಲ್ಪಟ್ಟ ಅಲಕಾಪುರಿಯನ್ನು ಪ್ರವೇಶಿಸಿ ಅಮರಾವತಿ ಪಟ್ಟಣದಲ್ಲಿರುವ ದೇವೇಂದ್ರನಂತೆ ಸುಖವಾಗಿದ್ದನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.